ಈಗ ಯಾರ ಹತ್ರ ಇದೆ ಅದು? ಆ ಭೂಮಿ ಯಾರ ಹತ್ರ ಇದೆ? ಲೊಟ್ಟೆಗೊಳ್ಳಲ್ಲಿ ಭೂಮಿ. ಅವರು ನಿನ್ನೆ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ. ಆದರೆ ಅದು ಈಗ ಅಶೋಕ್ ಅವ್ರದ್ದಲ್ಲ, ಅದನ್ನು ವಾಪಸ್ ಮಾಡಿದ್ದಾರೆ ಅವರು.
ವಾಪಸ್ ಕೊಟ್ಟಿದ್ದಾರೆ.
ನಮಗೆ ನಾನು ಫೋನ್ ಮಾಡಿ ಕೇಳಿದೆ ಇದೇನು ಅಂತ. ನೋಡ, ಅದು ಆಗಿದ್ದದ್ದೆಲ್ಲ ನಮಗೆ ಗೊತ್ತಿರಲಿಲ್ಲ. ಆ ವ್ಯಕ್ತಿ ಬಂದು ನಂದು ಇದು ಜಾಗ ನಾನು ಕೊಟ್ಬಿಡ್ತಾ ಇದ್ದೀನಿ ಅಂದರು. ಕೊಟ್ಬಿಟ್ಟ ಮೇಲೆ ನಾನು ತೊಗೊಂಡೆ. ತೊಗೊಂಡ್ಮೇಲೆ ಗೊತ್ತಾಯಿತು ಇದು ಅಕ್ವೈರ್ ಆಗಿದೆ ಅಂತ. ಅದರಿಂದ ಅದನ್ನು ಬಿಡಿಸ್ಕೊಳ್ಬೋದು ಅಂತ ಏನೋ ಹೇಳಿದರು. ಸೊ ಅದರಿಂದ ನಾನು ಡಿನೋಟಿಫೈ ಮಾಡಿಸಿದೆ. ಅದಾದಮೇಲೆ ಅದು ಏನೋ ಅದಕ್ಕೆ ಪರಿಹಾರನೇ ಕೊಟ್ಟಿರಲಿಲ್ಲ, ಅದು ಇದಾಗೋಗಿತ್ತು, ಇದು ಕೊಟ್ಟಾಗೋಗಿತ್ತು. ಅದರಿಂದಾಗಿ ನಮಗದು ಬೇಡ ಅಂಥೇಳಿ ನಾನು ವಾಪಸ್ ಕೊಟ್ಬಿಟ್ಟೆ. ಅದ್ರ ಮೇಲೆ ಎನ್ಕ್ವೈರಿ ಆಗಿಲ್ಲ, ಯಾವ ಥರದ್ದು ಇಲ್ಲ. ಆದರೆ ಮೂಡಾಗೆ ಮತ್ತೆ ಅಶೋಕ್ ಅವರ ಭೂಮಿಗೆ ಹೋಲಿಕೆನೇ ಇಲ್ಲ. ಯಾಕೆ ಅಂತಂದರೆ ಮೂಡ ಮೂಡ ಕೇಸ್ ಏನಾಗಿದೆ, ಮೂಡಾದು ಕೋರ್ಟ್ಗೆ ಹೋಗಿದ್ದಾರೆ, ಇವರ ಉದ್ದಟತನ ಪ್ರದರ್ಶನ ಆಗಿದೆ, ಅಹಂ ಪ್ರದರ್ಶನ ಆಗಿದೆ. ಈಗ ಎನ್ಕ್ವೈರಿ ಎಲ್ಲವೂ ಆಗಬೇಕು ಅಂತೇಳಿ ಕೋರ್ಟ್ ಆದೇಶಗಳು ಬಂದ ಮೇಲೆ ಇವರ ಗರ್ವಭಂಗ ಆದಮೇಲೆ ಆತ್ಮಸಾಕ್ಷಿ ಪ್ರಾರಂಭ ಆಗಿತ್ತು.
ಇಲ್ಲ ಸರ್, ಈಗ ಅವ್ರು ಹೇಳಿ.
ಕಾಂಗ್ರೆಸ್ ಅಲ್ಲದೆ ದಲಿತರನ್ನ ಇನ್ಯಾರು ಮಾಡಬೇಕು? ಎಪ್ಪತ್ತೈದು ವರ್ಷಗಳ ಕಾಲ, ಎಪ್ಪತ್ತೇಳು ವರ್ಷಗಳ ಕಾಲ ದಲಿತರನ್ನು ನೀವು ಜೈಲಿನಲ್ಲಿ ಇಟ್ಕೊಂಡಂಗೆ ಇಟ್ಕೊಂಡು ಅವ್ರನ್ನ ವೋಟ್ ಬ್ಯಾಂಕಾಗಿ ಮಾಡ್ಕೊಂಡ್ರಿ. ಅವರಿಗೆ ಪದೇ ಪದೇ ವಂಚನೆ ಮೋಸ ಮಾಡ್ತಾನೆ ಬಂದಿದ್ದೀರಿ. ಇವತ್ತಿನವರೆಗೂ ಅವರನ್ನು ನೀವು ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ಕೊಂಡೇ ಮಾಡಿಲ್ಲ. ಅದರಿಂದ ಕಾಂಗ್ರೆಸ್ಸಿಂದ ದಲಿತರಿಗೆ ಸಂಪೂರ್ಣ ಅನ್ಯಾಯ ಆಗಿತ್ತು, ಮೋಸ ಆಗಿತ್ತು, ವಂಚನೆ ಆಗಿತ್ತು. ಇವಾಗ ಅದನ್ನೆಲ್ಲವನ್ನು ಕೂಡ ತುಂಬಿಕೊಡ್ಬೇಕು ಅಂತಂದರೆ ಅವರು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಆದರೆ ಪರಿಸ್ಥಿತಿ ಹಾಗಿಲ್ಲ. ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂತ ಬೇರೆಯವರನ್ನೇ ಹೋರಾಟ ಮಾಡ್ಕೊಂಡು ಇದುವರೆಗೂ ಹೊಟ್ಟಿದ್ದಾರೆ. ಇವರು ಕೊಟ್ಟ ತಕ್ಷಣವೇ ಡಿ ಕೆ ಶಿವಕುಮಾರ್ದು ಪ್ರಾರಂಭ ಆಗುತ್ತೆ ಅಲ್ವೇ? ಹೀಗೆ ಅನೇಕ ಸಮಸ್ಯೆಗಳಿದೆ. ನಾನು ಒಂದೇ ಮಾತಲ್ಲಿ ಹೇಳ್ತೇನೆ, ಈ ಕಾಂಗ್ರೆಸ್ಸು ಈಗಾಗಲೇ ಅವರು ತೋಡಿರೋ ಹಳ್ಳದಲ್ಲಿ ಅವರೇ ಬೀಳ್ತಾ ಇದ್ದಾರೆ. ಈ ಕಾಂಗ್ರೆಸ್ಸು ಸಂಪೂರ್ಣವಾಗಿ ದಲಿತರ ವಿರೋಧಿ ಇದೆ. ಇದು ಯಾ ಇದು ಸಮ್ ತುಂಬ ದಿನಗಳ ಕಾಲ ಉಳಿಯತಕ್ಕಂಥ ಪಕ್ಷ ಅಲ್ಲ, ಇದು ಆಗಿರ್ತಕ್ಕಂಥದ್ದು. ಈ ಮೂಲೆಯಲ್ಲಿ ನೋಡಿ, ಸುವರ್ಣ ಕರ್ನಾಟಕ ಏನಾಗಿದೆ ಇಲ್ಲಿ? ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದೆ, ಏನು ಮಾಡಿದ್ದಾರೆ ಇಲ್ಲಿ? ಒಬ್ಬ ದಲಿತ ಲೀಡರ್ ಬೆಳೆದಿಲ್ಲ ಇಲ್ಲಿ, ಒಬ್ಬರು ಬೆಳೆದಿಲ್ಲ. ನೀವು ಬೀದರ್ರಿಂದ ಹೊಸಪೇಟೆವರೆಗೂ ನೋಡ್ರಿ, ಒಬ್ಬ ದಲಿತ ನಾಯಕನ ಬೆಳೆದೇ ಇಲ್ಲ. ತಿರುಗಿ ನೋಡಿದ್ರೆ ದಲಿತ ನಾಯಕತ್ವ ದೊಡ್ಡ ನಾಯಕತ್ವ. ಇವತ್ತು ದೇಶವ ದೇಶದ ಕಾಂಗ್ರೆಸ್ ನಾಯಕತ್ವ ಯಾರ ಕೈಲಿದೆ ಅಂತಂದರೆ ದಲಿತರ ಕೈಲಿ. ಅದೇ ದಲಿತ ನಾಯಕರು ಈ ಭಾಗದ ನಾಯಕರು ಕೂಡ. ಆದರೆ ಇನ್ನೊಬ್ಬ ಅದೇನೋ ಹೇಳ್ತಾರಲ್ಲ, ದೊಡ್ಡ ದೊಡ್ಡ ಮರದ ತಳಗಡೆ ಇನ್ನೊಂದು ಮರ ಬೆಳೆಯೋದಿಲ್ಲ.
ಪರ್ಯಾಯ ನಾಯಕರನ್ನ ಬೆಳೆಸಿಲ್ಲ ಸರ್.
ಕುರ್ಚಲ್ ಗಿಡ ಬೆಳಿಬೋದಷ್ಟೇ, ದೊಡ್ಡ ನಾಯಕತ್ವ ಬೆಳೆಯೋದಿಲ್ಲ. ಅಂಥ ಪರಿಸ್ಥಿತಿ ಇಲ್ಲಿದೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷ ಈಗ ದಲಿತ ನಾಯಕತ್ವಕ್ಕೆ ಸುವರ್ಣ ಕರ್ನಾಟಕದಲ್ಲಿ ಹೆಚ್ಚಿನ ಮಹತ್ವ, ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದೆ. ಅದೇ ಕಾರಣದಿಂದಲೇ ನಾನು ಕೂಡ ಹೆಚ್ಚೆಚ್ಚು ಈ ಕಡೆ ಬ ಇದು ಇರ್ತಕ್ಕಂಥದ್ದು. ಈ ಜಿಲ್ಲೆಯನ್ನು ನಾನು ನೋಡಲ್ ಜಿಲ್ಲೆಯಾಗಿ ಪಡೆದಿರೋದು ಕೂಡ ಅದೇ ಕಾರಣಕ್ಕೆ. ಯಾಕಂದರೆ ನಮ್ಮ ಜನಾಂಗಗಳಿಗೆ ಒತ್ತು ಕೊಡಬೇಕು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ದೃಷ್ಟಿಯಿಂದ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.